ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪ್ರಕಾಶ್ ರೈ ಅವರು ಮತ್ತೆ ಬೊಗಳಲಿಕ್ಕೆ ಶುರು ಮಾಡಿದ್ದಾರೆ. ಯಾವತ್ತು ನಿಲ್ಲಿಸಿದ್ರು ಅಂತ ನೀವು ಕೇಳ್ತೀರಿ ಅಂತ ನನಗೆ ಗೊತ್ತು. ಆದರೆ ಈ ಬಾರಿ ಅವರ ಆರ್ಭಟ ತುಂಬ ಜಾಸ್ತಿ ಆಗಿ ಹೋಗಿದೆ. ಏನಂತೆ ಇವರ ಸಮಸ್ಯೆ? ಇವರ ಸಮಸ್ಯೆ, ನರೇಂದ್ರ ಮೋದಿ ಅವರು ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕೋತಾರೆ, ದಿನಕ್ಕೆ ಐದು ಬಟ್ಟೆಗಳನ್ನು ಬದಲಿ ಮಾಡ್ತಾರೆ ಅನ್ನೋದು ಇವರ ಸದ್ಯದ ಟೀಕಾಸ್ತ್ರ. ನಮ್ಮ ಪ್ರಕಾಶ್ ರೈ ಅವ್ರ ಹತ್ರ ನಂದೊಂದು ಪ್ರಶ್ನೆ. ಸ್ವಾಮಿ, ನಿಮ್ಮ ಜವಾಹರ್ಲಾಲ್ ನೆಹರು ಅವರು ಇದ್ರಲ್ಲ, ಅವರೇನಾದರೂ ಬರೇ ಬತ್ಲೆ ಓಡಾಡ್ತಾ ಇದ್ರ, ಬಟ್ಟೆ ಹಾಕೊಳ್ಳಾರ್ದೆ ಏನಾದರೂ ಓಡಾಡ್ತಾ ಇದ್ರ? ಅಥವಾ ಭಾರತ ದೇಶದ ಪ್ರಧಾನಿಯಾಗಿರುವಂಥ ವ್ಯಕ್ತಿ ಒಳ್ಳೆಯ ದಿರಿಸುಗಳನ್ನು ಧರಿಸಬಾರದು ಅಂತ ಏನಾದರೂ ಕಾನೂನು ನೀವು ಹೇಳುವಂಥ ಸಂವಿಧಾನದಲ್ಲಿ ಎಲ್ಲಾದರೂ ಇದೆಯಾ? ಅಂಥದ್ದೊಂದು ಮನಸ್ಥಿತಿ ಈ ದೇಶದಲ್ಲಿ ಇಲ್ಲಿವರೆಗೂ ದಾಸ್ಯ ಮನಸ್ಥಿತಿ, ಗುಲಾಮಿ ಮನಸ್ಥಿತಿ ಮೊದಲಿನಿಂದಲೂ ಇತ್ತು. ಅದಕ್ಕೆ ಬ್ರೇಕ್ ಹಾಕಿದಂಥ ಮನುಷ್ಯ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿಯವರು. ಹೋದಲ್ಲೆಲ್ಲ ಡೊಗ್ಗು ಸಲಾಮ್ ಹೊಡೆಯೋದು, ಹೋದಲ್ಲೆಲ್ಲ ಮನವಿಯನ್ನು ಅರ್ಪಿಸೋದು, ಸಂಧಾನಕ್ಕೆ ಬನ್ನಿ ಅಂತ ಬೇರೆ ರಾಷ್ಟ್ರದವ್ರನ್ನ ಕೇಳ್ಕೊಳ್ಳೋದು, ಸಹಾಯ ಮಾಡಿ ಅಂತ ಗೋಗರಿಯೋದು, ಇದೆಲ್ಲವನ್ನೂ ಬಿಟ್ಟು ಆತ್ಮನಿರ್ಭರವಾಗಿ ಬದುಕೋಣ, ಸ್ವಾವಲಂಬನೆಯಿಂದ ಬದುಕೋಣ ಅಂತ ಹೇಳಿದಂಥ ಮೊಟ್ಟ ಮೊದಲ ವ್ಯಕ್ತಿ ಈ ದೇಶದಲ್ಲಿ ಯಾರಾದರೂ ಈ ಕಾಲಘಟ್ಟದಲ್ಲಿ ಇದ್ರೆ ಅದು ನರೇಂದ್ರ ಮೋದಿ ಮಾತ್ರ. ಪಕ್ಕದ ಅರುಣಾಚಲ ಪ್ರದೇಶದಲ್ಲಿ ಗಡಿಯಲ್ಲಿ ರಸ್ತೆಗಳನ್ನು ಮಾಡಿದರೆ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಮಾಡಿದರೆ ಎಲ್ಲಿ ಚೈನಾ ಬೇಜಾರು ಮಾಡ್ಕೊಂಡ್ಬಿಡುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ರಸ್ತೆಗಳನ್ನು ಮಾಡಲಿಲ್ಲ ಅಂತ ಕಾಂಗ್ರೆಸ್ ಸಚಿವರು ಹೇಳ್ತಾ ಇದ್ರು. ಇನ್ನು ಕಾಶ್ಮೀರದಲ್ಲಿ ಕ್ರಮ ಕೈಗೊಂಡು ಬಿಟ್ಟರೆ ಮುಸಲ್ಮಾನರು ಓಟ್ ಎಲ್ಲಿ ಹಾಕೋದಿಲ್ಲ ಅಂತ ನಿರಂತರವಾಗಿ ಅವ್ರನ್ನ ಓಲೈಸಿಕೊಂಡು ಬರುವಂಥ ಸರ್ಕಾರಗಳಿದ್ವು. ಯಾವ ದೇಶಕ್ಕೂ ತಲೆಬಾಗದೆ ಸೌಜನ್ಯತೆಯನ್ನು ಉಳಿಸಿಕೊಂಡು ತನ್ನ ದಿಟ್ಟತನವನ್ನು ಮೆರೆದಂಥ ಸಮ್ಮಿಳಿತವಾದಂಥ ವಿದೇಶಾಂಗ ನೀತಿಯನ್ನು ಇಟ್ಕೊಂಡು ಇವತ್ತು ಭಾರತ ದೇಶ ಸ್ವಾಭಿಮಾನಿ ರಾಷ್ಟ್ರವಾಗಿದೆ. ಇದನ್ನು ನೋಡಿದರೆ ಪ್ರಕಾಶ್ ರೈ ಅವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ನರೇಂದ್ರ ಮೋದಿಯವರು ದಿನಕ್ಕೆ ಐದು ಬಟ್ಟೆಗಳನ್ನು ಹಾಕ್ತಾರೆ, ಜೊತೆಗೆ ಕ್ಯಾಮ್ರಾ ಇಟ್ಕೊಂಡು ಓಡಾಡ್ತಾರೆ. ಸ್ವಾಮಿ, ಪ್ರತಿಯೊಬ್ಬ ಪ್ರಧಾನಮಂತ್ರಿಗೂ ಒಂದು ಟೀಮ್ ಅಂತ ಇರುತ್ತೆ, ಒಂದು ಆಂಬ್ಯುಲೆನ್ಸು, ಒಂದಷ್ಟು ಫೋಟೋಗ್ರಾಫರ್ಸು, ಅವರ ಅಂಗರಕ್ಷಕರು, ಬೇಕಾದಂಥ ಸಕಲ ವ್ಯವಸ್ಥೆಗಳು. ಏಕೆಂದರೆ ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತಿರುವಂಥ ಭಾರತ ದೇಶದ ಬಗ್ಗೆ ಹಲವಾರು ರಾಷ್ಟ್ರಗಳ ವಿಧ್ವಂಸಕ ಶಕ್ತಿಗಳು ಕೆಲಸ ಮಾಡ್ತಾ ಇರ್ತವೆ ಮತ್ತು ಒಂದು ದೇಶವನ್ನು ತೋರ್ಪಡಿಸಿಕೊಳ್ಳುವ ರೀತಿ ಅದು, ಅದಕ್ಕಿರುವಂಥ ಶಿಷ್ಟಾಚಾರಗಳು ಅಂತ ಕನಿಷ್ಠ ಪ್ರಜ್ಞೆಯೂ ಇಲ್ಲದೆ ಈ ಪ್ರಕಾಶ್ ರೈ ಅಂತವ್ರು ಮಾತಾಡ್ತಾರೆ ಅಂದರೆ ಅದಕ್ಕೆ ಉತ್ತರ ಕೊಡಬೇಕು ಅಂತ ನನಗೆ ಬಹಳಷ್ಟು ಸಾರಿ ಅನಿಸೋದಿಲ್ಲ. ಆದರೆ ನಮ್ಮ ಸಹೃದಯಿ ವೀಕ್ಷಕರು ಯಾಕೆ ನೀವು ಪ್ರಕಾಶ್ ರಾಜ್ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದಾಗ ನಾವು ಅನಿವಾರ್ಯವಾಗಿ ಮಾತನಾಡಬೇಕಾಗುತ್ತೆ. ಇವರದ್ದು ಇನ್ನೊಂದು ಟೀಕೆ ಇದೆ, ಅದೇನಪ್ಪ, ಒಬ್ಬ ಸ್ಟೇಷನ್ ಮಾಸ್ಟರ್ಗಿಂತ ಜಾಸ್ತಿ ಇವರು ಹರಿ ಜೆಂಡಾ ಹಾರಿಸಿದ್ದಾರೆ ರೈಲ್ವೆ ಸ್ಟೇಷನ್ಗಳಲ್ಲಿ.
ಸ್ವಾಮಿ, ಅಷ್ಟು ಹೊಸ ರೈಲುಗಳು ಈ ದೇಶದಲ್ಲಿ ಬಂದಿದ್ದಾವೆ. ಅಷ್ಟು ಸುಸಜ್ಜಿತವಾದಂಥ ಅತ್ಯಾಧುನಿಕವಾದಂಥ ಟ್ರೈನ್ಗಳು ಇವತ್ತು ಭಾರತ ದೇಶದಲ್ಲಿ ವಂದೇ ಭಾರತ್ ಟ್ರೈನ್ಗಳು ಓಡಾಡ್ತಾ ಇದ್ದಾವೆ. ಕೇವಲ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇರುವ ರಾಜ್ಯ ಅಲ್ಲ, ಉಳಿದ ಇತರ ರಾಜ್ಯಗಳಿಗೂ ಈ ರೀತಿಯದಾದಂಥ ಸಂಪರ್ಕ ಸೆಲೆಯನ್ನು ಕಲ್ಪಿಸಲಾಗಿದೆ, ಲೈಫ್ ಲೈನ್ ಸೃಷ್ಟಿಸಲಾಗಿದೆ. ಒಂದು ದೇಶ ಉಜ್ವಲವಾಗುವುದು ಅದರ ಸಾಗಾಣಿಕೆ ಮತ್ತು ಜನರ ಪ್ರವಾಸಕ್ಕಿರಬೇಕಾದಂಥ ಅಗತ್ಯತೆಯನ್ನು ನೀಗಿಸುವ ಮೂಲಕ ಈ ದೇಶವನ್ನು ಸಂವರ್ಧನಗೊಳಿಸಬಹುದು ಅಂತ ನಂಬಿದಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ಅವರು ಮಾಡಿದ ರೈಲಿಗೆ ಅವರು ಜೆಂಡ ಹಾರಿಸ್ಲಾರ್ದೆ ಪ್ರಕಾಶ್ ರೈ ಬಂದು ನೀವು ಹಾರಿಸ್ರಿ ಅಂತ ಹೇಳಕ್ಕಾಗತ್ತೇನ್ರಿ? ಟ್ರೈನಿನಲ್ಲಿ ಒಳಗೆ ಕೂತ್ರೆ ಸಂಡಾಸ್ ವಾಸನೆ ಬರ್ತಾ ಇತ್ತು. ಚಲಿಸುವ ಶೌಚಾಲಯ ಅಂತ ನಾನೇ ಕಾಲಂ ಬರೆದಿದ್ದೆ ಹಿಂದೆ, ನಮ್ಮ ವಿಶ್ವೇಶ್ವರ ಭಟ್ರ ವಿಶ್ವವಾಣಿ ಪತ್ರಿಕೆಯಲ್ಲಿ. ಚಲಿಸುವ ಶೌಚಾಲಯ, ಯಾವುದೇ ಕಂಪಾರ್ಟ್ಮೆಂಟ್ನಲ್ಲಿತ್ತು ಕೆಟ್ಟ ವಾಸನೆ ಬರೋದು. ಈಗ ನೀವು ಟ್ರೈನಲ್ಲಿ ಕೂತ್ರೆ ಫೈವ್ ಸ್ಟಾರ್ ಹೋಟೆಲಲ್ಲಿ ಕೂತಿದ್ದೀರಾ ಅನ್ನುವಂಥ ಫೀಲ್ ಬರುವಂಥ, ನಿಮ್ಮ ಪ್ರವಾಸವನ್ನು ಪ್ರಯಾಸವಿಲ್ಲದೆ ತೆಗೆದುಕೊಂಡು ಹೋಗಬಲ್ಲಂಥ ಮತ್ತು ಈ ದೇಶದ ನಾಗರಿಕರಿಗೆ, ಈ ದೇಶದ ಮಧ್ಯಮ ವರ್ಗೀಯರಿಗೂ ಕೂಡ ಘನತೆಯಿಂದ ಸಂಚಾರ ಮಾಡಬಹುದು ಅಂತ ತೋರಿಸ್ಕೊಟ್ಟಂಥವ್ರು ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಮತ್ತು AshwiniVaishnavರವರು. ಈ ದೇಶದ ಇಡೀ ರೈಲ್ವೆ ಕ್ರಾಂತಿಯನ್ನು ಮಾಡಿದ ವ್ಯಕ್ತಿ ಯಾರಾದರೂ ಇದ್ರೆ ಅದು AshwiniVaishnavರವರು. ಅದಕ್ಕೆ ಕಾರಣೀಭೂತರಾದಂಥ ನರೇಂದ್ರ ಮೋದಿ ಅವರು. ಇನ್ನು ಹೇಳ್ತೀರಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಗುಹೆನಲ್ಲಿ ಕೂತಿದ್ರು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಜಲಾಂತರ್ಗತರಾಗಿದ್ದಾರೆ, ಮುಂದಿನ ಬಾರಿ ಅವರೇನಾದರೂ ಚಂದ್ರಯಾನ ಮಾಡ್ತಾರಾ ಅಂತ. ಒಬ್ಬ ಪ್ರಧಾನಮಂತ್ರಿಯ ವ್ಯಾಪ್ತಿಯನ್ನು ತೋರಿಸಿದ್ದಾರೆ ನರೇಂದ್ರ ಮೋದಿ. ಪ್ರಧಾನಮಂತ್ರಿ ಅಂದರೆ ವರ್ಷಕ್ಕೆ ಎರಡು ಸಲ ಮೂರು ಸಲ ಕೆಂಪುಕೋಟೆ ಮೇಲೆ ಅಲ್ಲಿ ಇಲ್ಲಿ ನಿಂತು ಭಾಷಣ ಮಾಡೋದಲ್ಲ, ಎರಡು ಶೀಟ್ ಬರೆದು ಕೊಟ್ಟಿರ್ತಾರೆ ಸಿಬ್ಬಂದಿಗಳು, ಅದನ್ನು ಓದೋದಲ್ಲ. ಅದನ್ನು ಮೀರಿ ಈ ದೇಶದಲ್ಲಿ ನಡೀತಾ ಇರೋ ಆಗ್ತಾ ಇರುವಂಥ ಆಗು ಹೋಗುಗಳಿಗೆ ಸ್ಪಂದಿಸುವಂಥ ಸಂವೇದನಾಶೀಲ ಮನಸ್ಥಿತಿ ಇದೆ, ಪ್ರತಿಯೊಂದಕ್ಕೂ ನಾನು ಸ್ಪಂದಿಸ್ತೀನಿ ಅಂತ ತೋರಿಸಿಕೊಟ್ಟಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ. ಸನ್ಮಾನ್ಯ ಶ್ರೀ ಪ್ರಕಾಶ್ ರೈ ಅವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಂತದ ಅರಮನೆಯಲ್ಲಿ ಟೆನ್ ಜನಪತ್ನಲ್ಲಿ ಕುತ್ಕೊಂಡು ಅಲ್ಲಿ ಗುಲಾಮರ ಎದುರುಗಡೆ ಭಾಷಣ ಮಾಡೋದಲ್ಲ. ಟೆನ್ ಜನಪತ್ತಲ್ಲಿ ಕುತ್ಕೊಂಡು ಈರುವಂಥ ಪ್ರಧಾನಮಂತ್ರಿ ಫೈಲ್ ಹಿಡ್ಕೊಂಡು ಬಂದು ನನ್ನ ಎದುರಿಗೆ ಗುಮಾಸ್ತನ್ ಥರ ನಿಲ್ಲು ಅಂತ ಹೇಳೋದಲ್ಲ ರಾಜಕಾರಣ. ಜನರೊಂದಿಗೆ ಬೆರೆತು ಜನರೊಂದಿಗೆ ಸಮ್ಮಿಳಿತವಾಗಿ ಜನರ ಆಶೋತ್ತರಗಳು ಸ್ಪಂದಿಸುವಂಥ ವ್ಯಕ್ತಿ ಆಗಬೇಕು ಪ್ರಧಾನಮಂತ್ರಿ ಅಂತ ತೋರಿಸ್ಕೊಟ್ಟಂಥ ವ್ಯಕ್ತಿ. ಪ್ರಧಾನಮಂತ್ರಿ ಹೇಗಿರಬೇಕು ಅಂತ ಒಂದು ಮಾದರಿಯನ್ನು ಈ ದೇಶದಲ್ಲಿ ಸೃಷ್ಟಿ ಮಾಡಿದವರು ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ. ಅವರು ನೀರಿನಲ್ಲಿ ಹೋಗ್ತಾರೋ ಗುಹೆಯಲ್ಲಿ ಕೂತ್ಕೋತಾರೋ ತಗೊಂಡು ನಿಮ್ಗೆ ಏನ್ರಿ ಆಗಬೇಕು? ಈ ದೇಶದಲ್ಲಿ ಅಭಿವೃದ್ಧಿ ಆಗಿದೆಯೋ ಆಗಿಲ್ವೋ ಅನ್ನೋದು ದಯವಿಟ್ಟು ಹೇಳಿ. ದಯವಿಟ್ಟು ನೀವು ಯಾವುದಾದ್ರೂ ರೈಲ್ವೆ ಸ್ಟೇಷನ್ ಹೋಗಿ ಇವತ್ತು ಇರುವಂಥ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ನೋಡಿ, ಅಲ್ಲಿಯ ಸ್ವಚ್ಛತೆಯನ್ನು ನೋಡಿ, ಅಲ್ಲಿರುವಂಥ ಪರಿಶುದ್ಧತೆಯನ್ನು ನೋಡಿ, ಅಲ್ಲಿರುವಂಥ ಅತ್ಯಾಧುನಿಕ ಎಲ್ಲ ಸಲಕರಣೆಗಳನ್ನು ಗಮನಿಸಿ ಅದಾದ ಮೇಲೆ ಮಾತಾಡಿ.
ನೀವು ಎಲ್ಲೋ ಫಾರ್ಮ್ ಹೌಸಲ್ಲಿ ಕೂತ್ಕೊಂಡು ಮೊಬೈಲ್ನಲ್ಲಿ ಟ್ವಿಟರ್ನಲ್ಲಿ ಟ್ವಿಟರ್ ಹ್ಯಾಂಡ್ಲಲ್ಲಿ ಮಾತಾಡ್ತಾ, ಇಲ್ಲದೆ ಹೋದರೆ ಎಡಚರ ಆಲೋಚನೆ ಇರುವಂಥ ಸಂಘಟನೆಗಳಲ್ಲಿ ಎಲ್ಲೋ ಹೋಗಿ ಭಾಷಣ ಮಾಡೋದು, ಇನ್ನೆಲ್ಲೋ ಡಿ ವೈ ಎಫ್ ಐನ ಸೆಮಿನಾರ್ನಲ್ಲಿ ಕೂತ್ಕೊಂಡು ಈ ದೇಶದ ಪ್ರಧಾನಮಂತ್ರಿಯನ್ನು ಬೈಯುವ ಮೂಲಕ ದೇಶ ಉದ್ಧಾರ ಆಗುವುದಿಲ್ಲ. ಅದು ಈ ದೇಶದ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ನಿಮಗೆ ಮಾತ್ರ ಗೊತ್ತಾಗಿಲ್ಲ. ಅದು ಸಮಸ್ಯೆ. ಮೇಲೆ ಏನು ಚಾದರ ಹೊಚ್ತೀರಿ ನೀವು? ಅದರ ಮೇಲೆ ಏನಂತ, ನಾನು ಯಾವುದೂ ಪಕ್ಷಕ್ಕೆ ಸೇರಿದವನಲ್ಲ, ನಾನು ಪಕ್ಷಾತೀತ. ನಿಮ್ಮ ಧ್ವನಿಯೇ ನೀವು ಯಾವ ಪಕ್ಷವನ್ನು ಪ್ರತಿನಿಧಿಸ್ತಾ ಇದ್ದೀರಿ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ನಿಮ್ಮ ಧ್ವನಿಯೇ ಯಾವ ಧರ್ಮದ ವಿರುದ್ಧವಾಗಿದೆ ಅನ್ನುವುದನ್ನು ಸ್ಪಷ್ಟವಾಗಿ ಹೇಳುತ್ತೆ. ಶಂಕರಾಚಾರ್ಯ ಗುಹೆಯಲ್ಲಿ ಕೂತ ತಕ್ಷಣ ನಿಮಗೆ ಒಳಗಡೆ ಕೆಳಗಡೆ ಬ್ಲೀಡಿಂಗ್ ಶುರುವಾಗತ್ತೆ. ನರೇಂದ್ರ ಮೋದಿಯವರು ಶಂಕರಾಚಾರ್ಯ ಗುಹೆಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದರೆ ನಿಮಗೆ ಆಗೋದಿಲ್ಲ. ದ್ವಾರಕೆಗೆ ಹೋಗಿ ಭೂಮಿ ಒಳಗೆ ಜಲಾಂತರ್ಗತರಾಗಿ ಅಲ್ಲಿ ಸ್ಕೂಬಾ ಡೈವಿಂಗ್ ಮಾಡಿ, ವಯಸ್ಸೆಷ್ಟ್ರಿ ಅವ್ರದ್ದು? ಆ ವಯಸ್ಸಿನಲ್ಲಿ ರಿಟೈರ್ ಆಗಿ ಹವಾಯಿ ಚಪ್ಪಲಿ ಹಾಕ್ಕೊಂಡು ನಾವು ಓಡಾಡ್ತಾ ಇರ್ತೀವಿ, ಮಕ್ಕಳು ಕೊಟ್ಟ ದುಡ್ಡಲ್ಲಿ ಜೀವನ ಮಾಡ್ಕೊಂಡಿರ್ತೀವಿ. ಅಂಥ ಸಂದರ್ಭದಲ್ಲಿ ಸಾಹಸೀಮಯ ವ್ಯಕ್ತಿತ್ವ ಇರುವಂಥ ನರೇಂದ್ರ ಮೋದಿಯವರು ದ್ವಾರಕಾಧೀಶನ ದರ್ಶನಕ್ಕೆ ಹೋಗಿದ್ದಾರೆ. ಅಲ್ಲಿರುವಂಥ ಉತ್ಖನನ ಆಗುವಂಥ ಪಳೆಯುಳಿಕೆಗಳನ್ನು, ಅವಶೇಷಗಳನ್ನು ನೋಡ್ಲಿಕ್ಕೆ ಹೋಗಿದ್ದಾರೆ. ದ್ವಾರಕಾಧೀಶನ ದರ್ಶನವನ್ನು ಪಡೆದಿದ್ದಾರೆ. ಈ ದೇಶದ ಸಮಗ್ರ ಹಿಂದೂಗಳ ಪ್ರತಿನಿಧಿಯಾಗಿ ಮತ್ತು ಈ ದೇಶದ ಜನರಿಗೆ ಧ್ವನಿಯಾಗಿ ಇಂಥದ್ದೊಂದು ಕೆಲಸ ಮಾಡೋದ್ರಿಂದ ನಿಮಗೇನು ಸಮಸ್ಯೆ? ಬಟ್ಟೆಯನ್ನು ನರೇಂದ್ರ ಮೋದಿ ನಿನ್ನೆ ಮೊನ್ನೆ ಹಾಕೋತಾ ಇರೋದಲ್ಲ, ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿದ್ದಾಗ ಕೂಡ ಅಷ್ಟೇ ಶಿಸ್ತಿನಿಂದ ಬದುಕಿದಂಥ ವ್ಯಕ್ತಿ. ಯಾವುದೋ ಹಳೆ ಮಾಸಿ ಹೋಗಿರೋ ಶರ್ಟು, ಕೆಳಗೆ ಯಾವುದೋ ಒಂದು ಕಚ್ಚೆ ಪಂಚೆ, ಅದನ್ನು ಸರಿಯಾಗಿ ಉಟ್ಕೊಳ್ಳಿಕ್ಕೆ ಬರಲ್ಲ. ಕಾಲಲ್ಲಿ ಚಪ್ಪಲಿಗಳು ನೋಡಿದರೆ ಈತನ ಬೆಲೆ ಏನೋ ಅಂತ ಗೊತ್ತಾಗತ್ತೆ. ಆ ರೀತಿ ಒಬ್ಬ ಪ್ರಧಾನಮಂತ್ರಿ ಹೋಗಿ ಭಿಕ್ಷುಕನ ರೀತಿಯಲ್ಲಿ ದೇಶ ವಿದೇಶಗಳಲ್ಲಿ ಸುತ್ತಾಡಬೇಕಾ? ರಾಹುಲ್ ಗಾಂಧಿ ಇದೇ ಪ್ರಶ್ನೆಯನ್ನು ಮಾಡಿದರು. ಮೋದಿಯವರ ಒಂದು ಸೂಟಿಗೆ ಹತ್ತು ಲಕ್ಷ ರೂಪಾಯಿ ಅಂತ ಆರು ವರ್ಷದ ಹಿಂದೆ ಹೇಳಿದ್ರು. ಮೊನ್ನೆ ಹೇಳ್ತಾರೆ ಎರಡು ಕೋಟಿ ರೂಪಾಯಿ ಅಂತಾರೆ. ಹತ್ತು ಲಕ್ಷ ರೂಪಾಯಿ ಅಂತ ಇವ್ರು ಹೇಳಿದಾಗ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಅದನ್ನ ಆರ್ ಟಿ ಐಗೆ ಹಾಕಿದ. ಏನಂತ? ನರೇಂದ್ರ ಮೋದಿ ಅವರ ಬಟ್ಟೆಗೆ ಎಷ್ಟು ಖರ್ಚಾಗತ್ತೆ ಅಂತ. ಒಂದೇ ಒಂದು ರೂಪಾಯಿಯ ಸರ್ಕಾರಿ ದುಡ್ಡಿನಲ್ಲಿ ಅವರು ತಮ್ಮ ಬಟ್ಟೆಯನ್ನು ತೆಗೆದುಕೊಳ್ಳುವುದಿಲ್ಲ ಅಂತ ಉತ್ತರ ಬಂತು. ಅಂದ ಮೇಲೆ ತನ್ನ ದುಡ್ಡಿನಲ್ಲಿ ತಾನು ಬಟ್ಟೆ ಹಾಕಿಕೊಂಡರೆ ಪ್ರಕಾಶ್ ರೈ ಅವ್ರಿಗೆ ಏನು ಸಮಸ್ಯೆ ಅನ್ನೋದು ನನ್ನ ಪ್ರಶ್ನೆ. ಪ್ರಕಾಶ್ ರೈ ಅವ್ರಿಗೆ ಇಷ್ಟು ಸುದೀರ್ಘವಾಗಿ ನಾವು ಮಾತನಾಡಬೇಕಿಲ್ಲ. ಆದರೆ ಈ ದೇಶದಲ್ಲಿ ಒಂದು ನರೇಟಿವ್ ಏನು ಸೃಷ್ಟಿಯಾಗಿದೆಯಲ್ಲ, ಈ ರೀತಿಯಾದಂಥ ಒಂದು ನೆಗೆಟಿವ್ ಧ್ವನಿಯನ್ನು ಹೊರಡಿಸುವಂಥ ಪ್ರಯತ್ನ, ಷಡ್ಯಂತ್ರ ಏನು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಅಡ್ಡ ಹಾಕಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಸಂಚಿಕೆ. ತುಂಬ ವಿಷಯದ ಮಾತಾಡಲಿಕ್ಕೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.